ಹಾಯ್ ಎಲ್ರಿಗೂ ನಮಸ್ಕಾರ, ಎ ಜೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಒಂದು ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂತ ಅಂದರೆ, ನಾನಿವತ್ತು ಸ್ವಲ್ಪ ರಾಮನಗರ ಹೋಗೋದಿದೆ. ಹಾಗೆ ಒಂದು ಈ ದಿನ ಹೇಗೆ ಹೋಗುತ್ತೆ ಅಂತ ಒಂದು ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಕಂಟೆಂಟ್ ವಿಡಿಯೋ ಮಾಡಿದ್ರೆ ಯಾರೂ ನೋಡ್ತಿಲ್ಲ, ಯಾಕೆ ನನಗೂ ಗೊತ್ತಿಲ್ಲ. ಅದಕ್ಕೆ ವ್ಲಾಗ್ ಥರ ಮಾಡಿದ್ರೆ ಹೋಗುತ್ತಾ ಅಂತ ನೋಡೋಣ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ನಾನಿವತ್ತು ರಾಮನಗರಕ್ಕೆ ಹೋಗಿ ಸ್ವಲ್ಪ ಬರ್ತ್ ಸರ್ಟಿಫಿಕೇಟ್ ಅಪ್ಲೈ ಮಾಡಬೇಕು. ಅದಾಗೆ ಸ್ವಲ್ಪ ಹಾಸ್ಪಿಟಲ್ಗೂ ಕೂಡ ಹೋಗಬೇಕು. ಪಾಪುಗೆ ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿತ್ತು. ನನಗೆ ಫಸ್ಟ್ ಹುಷಾರಿಲ್ದಂಗಾಯಿತು. ಅದಾದಮೇಲೆ ಪಾಪುಗೂ ಹಾಗೆ ಆಯ್ತಲ್ಲ, ಅದಕ್ಕೆ ಒಂದು ಸರಿ ಹೋಗಿ ಬಂದ್ಬಿಡೋಣ, ರಿಸ್ಕ್ ತೊಗೊಳೋದು ಬೇಡ ಅಂತ ಹೋಗ್ತಾಯಿದ್ದೀವಿ. ಅದು ಹೇಗಿರುತ್ತೆ ಮತ್ತು ಬರ್ತ್ ಸರ್ಟಿಫಿಕೇಟ್ ಅಪ್ಲೈ ಮಾಡೋದು ನನಗೂ ಅಷ್ಟು ಗೊತ್ತಿಲ್ಲ. ಪ್ರ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡೆಲಿವರಿ ಆದರೆ ಅಲ್ಲೇ ಡೈರೆಕ್ಟಾಗಿ ಸಿಗುತ್ತೆ. ಆದರೆ ಪ್ರೈವೇಟ್ ಹಾಸ್ಪಿಟಲಲ್ಲಾದರೆ ಫಸ್ಟು ಹಾಸ್ಪಿಟಲ್ ಸಮರಿ ತೊಗೊಂಡೋಗಿ ಅಪ್ಲೈ ಮಾಡಬೇಕಂತೆ. ಹಾಗಾಗಿ ಹೋಗ್ತಿದ್ದೀನಿ. ಏನಾಗುತ್ತೆ, ಹೇಗೆ ಮಾಡ್ತೀವಿ ಅಂತ ಅದೊಂದು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅಷ್ಟೇ. ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೀವು ಒಳ್ಳೆ ವ್ಯೂಸು ಮತ್ತು ಲೈಕ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಖುಷಿ ಆಗುತ್ತೆ. ನೆಕ್ಸ್ಟು ವಿಡಿಯೋ ಮಾಡೋಕ್ಕೆ ನನಗೂ ಖುಷಿ ಅನಿಸುತ್ತೆ. ಆದ್ದರಿಂದ ಅಷ್ಟೇ. ಹಾಗೆ ಮುಂದೆ ನಿಮಗೆ ವ್ಲಾಗ್ ಥರ ಇಷ್ಟ ಆಗುತ್ತಾ ಅಥವಾ ಕಂಟೆಂಟ್ ವೀಡಿಯೋ ಜೊತೆ ಇಷ್ಟ ಆಗುತ್ತಾ ಅಂತ ನೋಡಬೇಕು. ಆದ್ದರಿಂದ ವ್ಲಾಗ್ ಥರ ಮಾಡ್ತಿದ್ದೀನಿ. ಬನ್ನಿ, ಇವಾಗ ಫಸ್ಟು ಪಾಪುಗೆ ರೆಡಿ ಮಾಡಿಕೊಂಡು ಆಮೇಲೆ ಹೊರಡೋಣ. ಹಾಗೆ ವಿಡಿಯೋ ಮಾಡ್ತೀನಿ. ಇವಾಗ ರೆಡಿಯಾಗಿ ಹೊರಟ್ವಿ. ಅಮ್ಮ ಪಾಪುನ ಎತ್ಕೊಂಡು ಕೂತಿದ್ದಾರೆ. ನಾನು ಇಲ್ಲಿಂದ ಫಸ್ಟು ಹಾಸ್ಪಿಟಲ್ಗೆ ಹೋಗ್ತೀನಿ. ಹಾಸ್ಪಿಟಲ್ಗೆ ಹೋಗಿ ಪಾಪುನ ಚೆಕ್ ಮಾಡಿಸ್ಕೊಂಡು ಡಾಕ್ಟ್ರಿಗೆ ತೋರಿಸ್ಕೊಂಡು ಅಲ್ಲಿಂದ ಆಮೇಲೆ ಬರ್ತ್ ಸರ್ಟಿಫಿಕೇಟ್ನ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ಆ ಕೆಲಸ ಆಗಲಿಲ್ಲ. ಯಾಕೆ ಅಂತ ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಬರೀ ಹಾಸ್ಪಿಟಲು ಮಾತ್ರ ಹೋಗಿದ್ದಷ್ಟೇ ಕೆಲಸ ಆಗಿದ್ದು, ಇನ್ನು ಯಾವ ಕೆಲಸನೂ ಆಗಲಿಲ್ಲ. ನಂದು ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಂದ್ಕೊಂಡೆ, ಅದು ಕೂಡ ಆಗಲಿಲ್ಲ. ಜಸ್ಟ್ ಇದೊಂದು ಮಾತ್ರ ಇತ್ತು. ಹಾಗಾಗಿ ರಿಟರ್ನ್ ಬಂದ್ವಿ. ಅದೇನಕ್ಕೆ ಅಂತ ನಾನು ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅದಾದಮೇಲೆ ಫಸ್ಟ್ ಇವಾಗ ಹಾಸ್ಪಿಟಲ್ ಇರೋದು ಬಂದು ಸಾಯಿಬಾಬಾ ಟೆಂಪಲ್ ರೋಡಲ್ಲಿ. ಮಕ್ಕಳ ಹಾಸ್ಪಿಟಲ್ ತುಂಬ ಇದೆ, ಜನನಿ ಹಾಸ್ಪಿಟಲು ಆ ಥರ ಎಲ್ಲ ಇದೆ. ಆದರೆ ಈ ಹಾಸ್ಪಿಟಲ್ಲು ಏನೋ ಒಂದು ಸ್ವಲ್ಪ ಚೆನ್ನಾಗಿದೆ. ಅಂದರೆ ಹಾಸ್ಪಿಟಲ್ ಫೀಲ್ ಆಗಲ್ಲ ಈ ಹಾಸ್ಪಿಟಲ್ ನೋಡಿದಾಗ, ಮಕ್ಳಿಗೆ ಭಯ ಇರಲ್ಲ ಅನ್ನೋ ಥರ. ಹಾಗಾಗಿ ನಾನು ಈ ಹಾಸ್ಪಿಟಲಲ್ಲೇ ತೋರಿಸೋಣ ಅಂತ ಅವಳು ಹುಟ್ಟಿ ತ್ರೀ ಡೇಸಿಗೆ ಒಂದು ಸರಿ ಇಲ್ಲಿ ಬಂದು ನಾನು ಚೆಕ್ ಮಾಡಿಸಿದ್ದೆ, ಜಾಂಡೀಸ್ ಇದೆಯಾ ಇಲ್ವಾ ಅಂತ. ಅದಾದಮೇಲೆ ಇಲ್ಲೇ ತೋರಿಸೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವಾಗ ಹಾಸ್ಪಿಟಲಿಗೆ ಬಂದ್ವಿ, ವೆಯ್ಟ್ ಮಾಡ್ತಾ ಇದ್ದೆ. ಅದಾದಮೇಲೆ ಚೆಕಪ್ ಮಾಡಿಸ್ಕೊಂಡು ಜಸ್ಟ್ ಟಾನಿಕ್ ಕೊಟ್ಟರು ಅಷ್ಟೇ, ಶೀತ ಆಗಿದೆ ಏನು ಪ್ರಾಬ್ಲಮ್ ಇಲ್ಲ ಅಂತ.
ಅದನ್ನೆಲ್ಲ ತೋರಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ನಾನು ಚಂದ್ರ ಬುಕ್ ಸ್ಟೋರ್ ಅಂತ ಇದೆ ರಾಮನಗರದಲ್ಲಿ, ಅಲ್ಲಿ ಒಂದು ಬುಕ್ ತೊಗೊಂಡೆ ನೇಮ್ ಹುಡ್ಕೋಕ್ಕೆ ಅಂತ. ಅದರಲ್ಲೂ ಕೂಡ ನನ್ನ ಮಗಳಿಗೆ ನೇಮ್ ಸಿಗಲಿಲ್ಲ. ಯಾರಿಗಾದರೂ ಪೂ ಅಕ್ಷರದಿಂದ ಸ್ವಲ್ಪ ಟ್ರೆಂಡಿಯಾಗಿರೋ ನೇಮ್ ಸಿಕ್ಕಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಯೂಸ್ ಆಗುತ್ತೆ. ಯಾಕಂದರೆ ನಾನು ತುಂಬ ಸರ್ಚ್ ಮಾಡ್ತಾಯಿದ್ದೀನಿ, ಆದ್ದರಿಂದ ನಾನು ಬೇಗನೆ ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಸೊ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನನಗೆ ಯೂಸ್ ಆಗುತ್ತೆ. ಇವಾಗ ಜಸ್ಟು ರಾಮನಗರದಿಂದ ಬಂದ್ವಿ, ಹಾಸ್ಪಿಟಲ್ ಎಲ್ಲ ತೋರಿಸ್ಕೊಂಡು. ಹಾಗೆ ವಿಶಾಲ್ ಮಾರ್ಟ್ಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಹೋಗೋಣ ಅಂದ್ಕೊಂಡು ಬಂದಿದ್ದೀನಿ, ನೋಡ್ತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ವಿಶಾಲ್ ಮಾರ್ಟ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಮತ್ತು ಈ ವಿಡಿಯೋ ಒಂದು ಪುಟ್ಟ ವಿಡಿಯೋ ಅಷ್ಟೇ, ಹಾಸ್ಪಿಟಲ್ಗೆ ಹೋಗಿದ್ದು, ಅದನ್ನು ಸುಮ್ಮನೆ ಒಂದು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಪದೇ ಪದೇ ಹೇಳ್ತಿದ್ದೀನಿ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತು ನೆಕ್ಸ್ಟು ಒಂದು ಇದೇನಾದರೂ ಈ ವ್ಲಾಗ್ ಏನಾದರೂ ಚೆನ್ನಾಗಿ views ಬಂದರೆ, ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನಾನು ಮತ್ತೆ ನಾಳೆಯಿಂದ ಡೈಲಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.